ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನಾಟಿ ಕೋಳಿ ಪೆಪ್ಪರ್ ಡ್ರೈ ಹೇಗೆ ಮಾಡೋದು ಅಂತೇಳಿ ತೋರಿಸಿಕೊಡ್ತೇನೆ. ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳನ್ನೆಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. 1.5 ಕೆಜಿ ಕೋಳಿ ಇದೆ ಇದು ನೋಡಿ ಇದು. ಮತ್ತು ಉದ್ದಕ್ಕೆ ಹೆಚ್ಚಿದಂತಹ ಮೆಣಸು ಮತ್ತು ಬೆಳ್ಳುಳ್ಳಿ, ಅದು ಎಸಳು ತೆಗೆದಿಡಬೇಕು, ಒಂದು 10, 7, 8, 10 ಇರಬೇಕು. ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆಯೇ ಇದು ಕ್ಯಾಪ್ಸಿಕಮ್ ಮತ್ತು ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಕೂಡ ಸ್ವಲ್ಪ ದೊಡ್ಡ ಗಾತ್ರದಾದರೆ ಒಂದು 2 ಈರುಳ್ಳಿ ಮತ್ತು ಒಂದು ಟೊಮೆಟೊ ಸಣ್ಣದು, ಮತ್ತು ಸಣ್ಣಕ್ಕೆ ಹೆಚ್ಚಿದಂತಹ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿ, ಹಾಗೆಯೇ ಈರುಳ್ಳಿ ಕೂಡ ನಾವು ಅದನ್ನು ಕಟ್ ಮಾಡಿಕೊಂಡು ನೋಡಿ ಈಗ ರೆಡಿ ಮಾಡಿ ಇಟ್ಟಿದ್ದೇವೆ. ಇದಕ್ಕೆ ಅಂದರೆ ಮನೆಯಲ್ಲಿರುವಂತಹ ಥಿಂಗ್ಸಿಂದಲೇ ನಾವು ಅದನ್ನು ರೆಡಿ ಮಾಡಿ ಇಟ್ಕೊಂಡದ್ದು. ಹಾಗೆ ಜೀರಿಗೆ ಕೂಡ ತಗೊಳ್ಬೇಕು. ಜೀರಿಗೆ ಒಂದು 2 ಸ್ಪೂನ್ ಸಾಕಾಗ್ತದೆ. ಫಸ್ಟ್ ಅದನ್ನು ನಾವು ಡ್ರೈ ಮಾಡಿ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಧನಿಯಾ ಪೌಡರ್ ತಂದಿಟ್ಕೊಂಡದ್ದು ಇತ್ತಿತ್ತು, ಸೊ ಅದನ್ನೇ ಯೂಸ್ ಮಾಡ್ತಾ ಇದ್ದೇವೆ. ಫಸ್ಟ್ಗೆ ನಾವೀಗ ಜೀರಿಗೆಯನ್ನು ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ಪೌಡರ್ ಆಗಿದೆ. ಹಾಗೆಯೇ ಮೇಯ್ನ್ ಇದಕ್ಕೆ ಬೇಕಾಗಿರೋದಂದರೆ ಕರಿಮೆಣಸಿನಕಾಯಿ, ಅಂದರೆ ಪೆಪ್ಪರ್. ಸೊ ಪೆಪ್ಪರ್ ಕೂಡ ನಮ್ಮ ಮನೆಯಲ್ಲಿನೇ ಇರೋದಂಥದ್ದು. ಸೊ ಅದನ್ನು ಕೂಡ ಸ್ವಲ್ಪ ಜಾಸ್ತಿನೇ ತಗೊಂಡ್ಬಿಟ್ಟು ಪೌಡರ್ ಮಾಡ್ಕೊಳ್ಳೋಣ. ಸೇಮ್ ಜಾರಲ್ಲಿ ಹಾಕಿಬಿಟ್ಟು ಪೌಡರ್ ಮಾಡೋಣ. ಪೌಡರ್ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ನೋಡಿ, ಈಗ ಪೌಡರ್ ಆಗಿ ರೆಡಿ ಆಗಿದೆ. ಜೀರಿಗೆ ಪೌಡರ್, ಹಾಗೆಯೇ ಸ್ವಲ್ಪ ಖಾರದ ಪೌಡರ್ ಇಟ್ಕೊಳ್ಳೋಣ. ಇವಾಗ ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಕೊಳ್ಳೋಣ. ನೋಡಿ, ಇವಾಗ ಎಣ್ಣೆ ಕಾಯ್ತಾ ಇದೆ ಅಂತ ನಾವು ನೋಡುವ. ಎಣ್ಣೆ ಕಾದ ತಕ್ಷಣ ಅದಕ್ಕೆ ನಾವು ಕರಿಬೇವಿನ ಸೊಪ್ಪು ಹಾಕೋಣ. ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೇವೆ. ಸ್ವಲ್ಪ ಅದು ಫ್ರೈ ಆಗಲಿ. ನಾವು ಮಾಡಬೇಕಾದ್ರೆ ಸ್ವಲ್ಪ ಸ್ಟೀಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು ಸ್ಟವನ್ನು. ಅದರ ಮೇಲೆ ನಾವು ಅದಕ್ಕೆ ಸಣ್ಣಗೆ ಹೆಚ್ಚಿದಂತಹ ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಇವಿಷ್ಟನ್ನು ಕೂಡ ನಾವು ಒಟ್ಟಿಗೆ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಫ್ರೈ ಮಾಡುವ. ಅದರದ್ದು ಹಸಿ ವಾಸನೆ ಹೋಗಬೇಕು. ಸೊ ಅಲ್ಲಿ ತನಕ ನಾವು ಅದನ್ನು ಫ್ರೈ ಮಾಡ್ತಾ ಇಟ್ಕೊಳ್ಬೇಕು. ನೋಡಿ, ಇವಾಗ ಫ್ರೈ ಆಗಿದೆ. ಸ್ವಲ್ಪ ಫ್ಲೇಮನ್ನು ಸ್ಲೋ ಇಟ್ಕೊಳ್ಳೋಣ. ವಾಸನೆ ಕೂಡ ಹಸಿ ವಾಸನೆ ಹೋಗ್ತಾ ಬಂದಿದೆ. ಹಾಗೆ ಹೋಗ್ತಾ ಇದ್ದಾಗೆ ಸ್ವಲ್ಪ ನಾವು ಕಟ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿಯನ್ನು ಹಾಕೊಳ್ಳೋಣ.
ಈರುಳ್ಳಿಯನ್ನು ಹಾಗೆ ಈಗ ಫ್ರೈ ಮಾಡುವ. ಸಣ್ಣ ಗಾತ್ರದಾದರೆ ಒಂದು 3 ಈರುಳ್ಳಿ ಹಾಕಬೇಕು, ದೊಡ್ಡದಾದರೆ ದೊಡ್ಡ ಗಾತ್ರದಾದರೆ 2 ಸಾಕು. ನಾವಿಲ್ಲಿ 2 ದೊಡ್ಡ ಗಾತ್ರದ ತಗೊಂಡಿದ್ದೇವೆ. ಸೊ ಅದು ಕೋಳಿ, ನಾಟಿ ಕೋಳಿ ಅಂದರೆ ಅದು ತುಂಬ ಈರುಳ್ಳಿ ಹಾಕಿದಷ್ಟು ತುಂಬಾ ಅದು ಚೆನ್ನಾಗಿ ಬರ್ತದೆ. ಸೊ ಹಾಗಾಗಿ ನಾವು ದೊಡ್ಡ ಸೈಜ್ ತಗೊಂಡ್ಬಿಟ್ಟು 2 ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇವೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕಿದರೆ ಅದು ಬೇಗನೆ ಬೇಯ್ತದೆ, ಮತ್ತು ಕ್ರಿಸ್ಪಿಯಾಗೂ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮತ್ತೆ ಸಾಟ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ಳೋಣ. ಆಪ್ಷನಲ್ ಅದು, ಹಾಕಬೇಕಂತೇನಿಲ್ಲ. ಆಲ್ರೆಡಿ ನಾವು ಯೂಸ್ ಮಾಡಿರೋದ್ರಿಂದ, ಬೆಳ್ಳುಳ್ಳಿ ಮತ್ತು ಶುಂಠಿ ಆಲ್ರೆಡಿ ಹಾಕಿರೋದ್ರಿಂದ ಇದು ಹಾಕಬೇಕಂತೇನಿಲ್ಲ. ಆಪ್ಷನಲ್ ಆಗಿ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಇವಾಗ ಇದಕ್ಕೆ ಹೆಚ್ಚಿಟ್ಟಂತಹ ಕ್ಯಾಪ್ಸಿಕಮ್ ಕೂಡ ಹಾಕಿ ಸಾಟ್ ಮಾಡುವ. ಕ್ಯಾಪ್ಸಿಕಮ್ ಕೂಡ ಅಷ್ಟೇ, ಅದು ಚೆನ್ನಾಗಿ ಅದರದ್ದು ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಇದ್ದರೆ ಥರ ಅನ್ನಿಸ್ತದೆ. ಸೊ ಹಾಗಾಗಿ ಸ್ವಲ್ಪ ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಟೊಮೆಟೊ ಕೂಡ ಒಟ್ಟಿಗೆ ಹಾಕಿಬಿಟ್ಟು ಎರಡು ಕೂಡ ಫ್ರೈ ಮಾಡುವ. ಟೊಮೆಟೊ ಹೇಳಿದೆಲ್ಲ ಸಣ್ಣ ಗಾತ್ರದ್ದು ಸಾಕು, ಒಂದು ಟೊಮೆಟೊ ಸಾಕಾಗ್ತದೆ. ಕ್ಯಾಪ್ಸಿಕಮ್ ಕೂಡ ಜಾಸ್ತಿ ಹಾಕಬೇಕಂತೇನಿಲ್ಲ, ಒಂದು ದೊಡ್ಡದಾದರೆ ಅರ್ಧದ್ದು ಸಣ್ಣ ಭಾಗ ಹಾಕುವ. ಆಪ್ಷನಲ್ ಅದು, ಬೇಕಂತಲೇ ಇಲ್ಲ. ಹಾಗೆ ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಕುವ, ಸ್ವಲ್ಪ ಹಾಕ್ಬೋದು, ಜಾಸ್ತಿ ಹಾಕಬಾರ್ದು. ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ, ಇದರದ್ದು ಸಹ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡುವ. ನಾವಿಲ್ಲಿ ಯಾವುದೇ ಕೂಡ ಸಾಸೇಜನ್ನು ಯೂಸ್ ಮಾಡ್ತಾ ಇಲ್ಲ. ಆ್ಯಕ್ಚುಲಿ ಪೆಪ್ಪರ್ ಚಿಲ್ಲಿಗೆ ನಾವು ಮೇಯ್ನಾಗಿ ಸೋಯಾ ಸಾಸ್ ಎಲ್ಲ ಯೂಸ್ ಮಾಡ್ತಾರೆ, ಬಟ್ ನಾವಿಲ್ಲಿ ಯಾವುದೇ ಕೂಡ ಸಾಸೇಜನ್ನು ಯೂಸ್ ಮಾಡಿಲ್ಲ. ಹಾಗೆಯೇ ಮನೆಯಲ್ಲಿ ಏನೆಲ್ಲ ಐಟಮ್ ಸಿಗುತ್ತೆ ಅದರಿಂದನೇ ಮಾಡ್ತಾ ಇದ್ದೇವೆ.
ಇವಾಗ ಸ್ವಲ್ಪ ಖಾರದ ಪೌಡ್ರ್ ಹಾಕೊಳ್ಳೋಣ. ಇದು ಕೂಡ ಅಷ್ಟೇ ಆಪ್ಷನಲ್. ಆ್ಯಕ್ಚುಲಿ ನಾವು ಪೆಪ್ಪರ್ ಹಾಕಿರೋದಂದ್ರೆ ಇದು ಚಿಲ್ಲಿ ಪೌಡ್ರ್ ಬೇಕಂತೇನಿಲ್ಲ, ಬಟ್ ನಮಗೆ ಆಪ್ಷನಲ್ ಖಾರ ಬೇಕನ್ನಿಸಿದವರಿಗೆ ಸ್ವಲ್ಪ ಖಾರನೂ ಹಾಕ್ಕೊಳ್ಬೋದು. ಹಾಕ್ಬಿಟ್ಟು ಫ್ರೈ ಮಾಡುವ. ಇವಾಗ ನೋಡಿ ಚಿಕನ್ ಹಾಕುವ. ಇದು ಊರ್ಕೋಳಿನೇ, ಸಖತ್ ಟೇಸ್ಟ್ ಆಗ್ತದೆ ಇದು. ಸೊ ನಮ್ಮ ಕಂಪೇರ್ ಟು ನಮ್ಮದು ಫಾರಮ್ ಕೋಳಿಗೂ ಮತ್ತು ಇದಕ್ಕೂ ತುಂಬಾ ಡಿಫರೆನ್ಸ್ ಇರ್ತದೆ. ನಾವು ಮನೆಯಲ್ಲೇ ಸಾಕಿರೋದ್ರಿಂದ ತುಂಬ ಟೇಸ್ಟ್ ಕೂಡ ಆಗಿರ್ತದೆ. ಬೇಯಲಿಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತು ತಗೊಂಡ್ರು ಕೂಡ ಇದು ತುಂಬಾ ಟೇಸ್ಟ್ ಇರ್ತದೆ. ಫ್ಲೇಮನ್ನು ಲೋ ಇಟ್ಕೊಂಡು ನೀಟಾಗಿ ಸಾಟ್ ಮಾಡುವ. ಇದಕ್ಕೆ ಒಂದು 2 ಸ್ಪೂನಷ್ಟು ಉಪ್ಪು ಮತ್ತು ಅರಿಶಿನ ಪೌಡರ್ ಕೂಡ ಎರಡನ್ನು ಸೇರಿಸ್ಬಿಟ್ಟು ಮತ್ತೆ ಫ್ರೈ ಮಾಡುವ. ಬೇಯಬೇಕಾದ್ರೇ ಉಪ್ಪು ಮತ್ತು ಅರಿಶಿನ ಹಾಕಿದರೆ ಚೆನ್ನಾಗಿ ಅದು ಮಿಕ್ಸಪ್ ಆಗ್ತದೆ ಮಸಾಲೆ ಜೊತೆಗೆ, ಕೋಳಿ ಜೊತೆಗೆ ಬೇಯುವಾಗ ಅದು ಮಸಾಲೆ ಕೂಡ ಸೇರಿದರೆ ಮತ್ತು ಸಖತ್ ಟೇಸ್ಟಾಗಿ ಬರ್ತದೆ. ಅದಕ್ಕೋಸ್ಕರ ಬೇಯಬೇಕಾದ್ರೇ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಎರಡನ್ನು ಸೇರಿಸ್ಬಿಟ್ಟು ನಾವು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಹೊತ್ತು ಹಾಗೇನೆ ಬೇಯಲಿಕ್ಕೆ ಬಿಡುವ. ಅಂದರೆ ಇದು ಊರ್ಕೋಳಿ ಆಗಿರೋದ್ರಿಂದ ಸುಮಾರು ಹೊತ್ತು ಬೇಯಲಿಕ್ಕೆ ತಗೊಳ್ತದೆ. ಸೊ ನಾವು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡೋಣ ಹಾಗೇನೆ. ನೋಡಿ ಇವಾಗ ಬೆಂದಿದೆ. ಮತ್ತೆ ಒಂದ್ಸಲಿ ಪುನಃ ಹಾಗೆ ಅದು ನೋಡಿ, ಈಗ ನಾವು ನೀರಲ್ಲಿ ಯೂಸ್ ಮಾಡಲೇ ಇಲ್ಲ, ಅದೇ ತಾನೇ ನೀರು ಬಿಡ್ತಾ ಇದೆ. ಸ್ವಲ್ಪ ಡ್ರೈ ಆಗುವವರೆಗೆ ಮತ್ತು ನಾವು ಸ್ವಲ್ಪ ಅದನ್ನು ಬೇಯಿಸುವ. ಅದಕ್ಕೆ ಮಸಾಲೆ ಹಾಕಲಿಕ್ಕಿದೆ. ಈಗ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಸ್ವಲ್ಪ ಬೇಯಲಿಕ್ಕೆ ಬಿಡುವ.
ನೋಡಿ, ಇವಾಗ ಆಲ್ಮೋಸ್ಟ್ ಡ್ರೈ ಆಗಿದೆ, ಆಲ್ಮೋಸ್ಟ್ ಬೆಂದಿದೆ ಕೂಡ. ಇದಕ್ಕೆ ಮತ್ತೆ ನಾವು ಮಸಾಲೆನ ಸೇರಿಸ್ಕೊಳ್ ಸಣ್ಣ ಸ್ಪೂನಲ್ಲಿ ಒಂದು 1.5 ಸ್ಪೂನಷ್ಟು ಹಾಕೊಳ್ಳೋಣ ಜೀರಿಗೆ ಪೌಡರ್, ಹಾಗೆ ಧನಿಯಾ ಪೌಡರ್ ಅದು ಒಂದು 2 ಸ್ಪೂನಷ್ಟು ಹಾಕೊಳ್ಳೋಣ. ಹಾಗೆ ಈಗ ನೋಡಿ, ಪೆಪ್ಪರ್ ಮೇಯ್ನಾಗಿ ಬೇಕಾಗಿರೋದು ಪೆಪ್ಪರ್, ಅದೊಂದು 2 ಸ್ಪೂನ್ ಹಾಕಿಬಿಟ್ಟು ಸಾಟ್ ಮಾಡುವ. ಅಂದರೆ ಮೇಯ್ನಾಗಿ ಇಲ್ಲಿ ಇರುವುದೇ ಪೆಪ್ಪರಲ್ಲಿ. ಸೊ ಹಾಗಾಗಿ ನಾವು ಒಂದ್ಸಲಿ ಹಾಕಿಬಿಟ್ಟು ಮತ್ತೆ ನಮಗೆ ಮತ್ತು ಬೇಕಂತ ಅನಿಸಿದರೆ ನಾವು ಮತ್ತೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಡ್ರೈ ಆಗ್ತಾ ಬಂದಿದೆ. ಪೆಪ್ಪರ್ ನಮಗೆ ಯಾವಾಗಲೂ ಹಾಗೆ ಅದು ಮಾಡಬೇಕಾದ್ರೆ ತುಂಬ ನೈಸಾಗಿ ಮಿಕ್ಸ್ ಮಾಡಬಾರ್ದು, ಸ್ವಲ್ಪ ತಡಿ ತಡಿಯಾಗಿ ಮಾಡಬೇಕು. ಯಾಕೆಂದರೆ ಅದು ತಿನ್ನಬೇಕಾದ್ರೆ ನಮಗೆ ಬಾಯಲ್ಲಿ ಪೆಪ್ಪರ್ ಸಿಗಬೇಕು, ಅದು ಸಿಕ್ಕಿದ್ರೇ ತುಂಬ ಟೇಸ್ಟ್ ಅದು. ಸೊ ಹಾಗಾಗಿ ನೋಡಿ, ಆಲ್ಮೋಸ್ಟ್ ಈಗ ಡ್ರೈ ಆಗ್ತಾ ಬಂದಿದೆ, ಬೆಂದಿದೆ ಕೂಡ. ನೋಡಿ, ಸ್ವಲ್ಪ ಖಾರ ಕಮ್ಮಿ ಇರೋದ್ರಿಂದ ಮತ್ತೊಂದು ಸ್ಪೂನಷ್ಟು ಹಾಕ್ತಾ ಇದೆ, ಮತ್ತು 1.5 ಸ್ಪೂನಷ್ಟು ಹಾಕಿಬಿಟ್ಟು ಮತ್ತೆ ಸಾಟ್ ಮಾಡೋಣ. ಇವಾಗ ಆಲ್ಮೋಸ್ಟ್ ಬಂದಿದೆ ನೋಡಿ, ಡ್ರೈ ಆಗಿದೆ ಕೂಡ, ಸಖತ್ತಾಗಿ ಸ್ಮೆಲ್ ಕೂಡ ಬರ್ತಾ ಇದೆ. ನನಗೆ ಇವಾಗಲೇ ತಿನ್ನುವ ತಿನ್ನುವ ಅಂತ ಅನ್ನಿಸ್ತಾ ಇದೆ. ತಿಂದ ತಕ್ಷಣ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳಿಬಿಟ್ಟು ಮತ್ತೆ ತಗೊಳ್ಬೇಕು ಅನ್ನಿಸ್ತದೆ, ಅಷ್ಟು ಚೆನ್ನಾಗಿ ಆಗಿದೆ. ಸ್ವಲ್ಪ ಹೊತ್ತು ಇವಾಗ ಲಿಡ್ ಕ್ಲೋಸ್ ಮಾಡಿ ಇಟ್ಕೊಳ್ಳೋಣ. ಈ ಟೈಮಲ್ಲಿ ಇದಕ್ಕೆ ಸೋಯಾ ಸಾಸ್ ಮತ್ತು ಕಾರ್ನ್ಫ್ಲೋರ್ ಕೂಡ ಆಲ್ಮೋಸ್ಟ್ ಯೂಸ್ ಮಾಡ್ತಾರೆ, ಬಟ್ ನಾವಿಲ್ಲಿ ಯೂಸ್ ಮಾಡಿಲ್ಲ. ಸೊ ಇವಾಗ ಆಲ್ರೆಡಿ ಬೆಂದಿದೆ ನೋಡಿ, ಇವಾಗ ಚೆನ್ನಾಗಿ ಬಂದಿದೆ, ತುಂಬ ಪರಿಮಳ ಬರ್ತಾ ಇದೆ. ಪೆಪ್ಪರಿದ್ದು ಸ್ಮೆಲ್ ತುಂಬಾ ಬರ್ತಾ ಇದೆ. ಹಾಗೆಯೇ ಇವಾಗ ನೋಡಿ, ಇದು ಆಲ್ರೆಡಿ ನಾವು ಫ್ರೈ ಮಾಡಿ ಇಟ್ಕೊಂಡಂಥ ಉದ್ದಕ್ಕೆ ಹೆಚ್ಚಿದ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಇದು ಕರಿಬೇವು, ಇದಿಷ್ಟನ್ನು ಕೂಡ ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ದೇವೆ. ಅದನ್ನೀಗ ಆ್ಯಡ್ ಮಾಡ್ಕೊಳ್ತೇವೆ. ಇದನ್ನು ಸಾಟ್ ಮಾಡ್ಕೊಳ್ಳೋದು ಬೇಡ, ಹಾಗೇನೆ ಇಟ್ಕೊಳ್ಬೇಕು.
ಇವಾಗ ಪೆಪ್ಪರಿಗೂ ಮತ್ತು ನಾವು ಇವಾಗ ಹಾಕಿದಂಥ ಮಸಾಲೆಗೂ ಕೂಡ ಸಖತ್ತು ಕಾಂಬಿನೇಷನ್ ಇರುತ್ತೆ, ತಿನ್ನಲಿಕ್ಕೂ ತುಂಬಾ ಚೆನ್ನಾಗಿ ಟೇಸ್ಟ್ ಬರ್ತದೆ. ಹಾಗೆಯೇ ಮೇಲ್ಗಡೆ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟದ್ದು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಅದರ ಜೊತೆಗೆ ಒಟ್ಟಿಗೆ ಬೇಯಲಿ. ನೋಡಿ, ಇವಾಗ ನಮ್ಮದು ಪಟಾಪಟ್ ಚಿಕನ್ ಪೆಪ್ಪರ್ ರೆಡಿಯಾಗಿದೆ ನೋಡಿ. ಆಹಾ, ನೋಡುವಾಗಲೇ ತುಂಬಾ ಸ್ಮೆಲ್, ಅದರೊಟ್ಟಿಗೆ ತಿನ್ನಬೇಕಂತ ಅನ್ನಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆ ನಾಟಿ ಕೋಳಿ ಪೆಪ್ಪರ್ ಡ್ರೈ ಮಾಡೋದಂತ ಹೇಳಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಸಖತ್ ಚೆನ್ನಾಗಿ ಬರ್ತದೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ SUBSCRIBE ಮಾಡಿ ಮತ್ತು ಲೈಕ್ ಕೊಡಿ, ಹಾಗೆಯೇ ಶೇರ್ ಕೂಡ ಮಾಡಿ. Thank you.